ಲೋಕಸಭೆಯಲ್ಲಿ ಮಂಡನೆಯಾಗಿದೆ, ರಾಷ್ಟ್ರಪತಿಗಳ ಅಂಕಿತ ಆಗಿದೆ. ನಾವು ಎಲ್ಲ ಪ್ರತಿಭಟನೆ ಮಾಡುವುದು ಬೇಡ ಅಂತ ಹೇಳಿ ಈ ಸಮುದಾಯ ಕೂತ್ಕೊಳ್ಬಾರ್ದು. ನಮಗೆ ಇರುವಂತಹ ಅಸ್ತ್ರ ಒಂದೇ. ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರತಿಭಟನೆ ಮಾಡದೇ ಇದ್ರೆ, ಪ್ರತಿಭಟನೆ ಮಾಡುವುದು ಅದು ನಮ್ಮ ಹಕ್ಕಾಗಿದೆ. ಅದು ಮಾಡದೇ ಇದ್ದವನು ಈ ಪ್ರಜಾಪ್ರಭುತ್ವದಲ್ಲಿ ಬದುಕಲಿಕ್ಕೆ ಅನರ್ಹ ಅಂತ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಇವತ್ತು ಈ ದೇಶದಲ್ಲಿ ಯಾವ ಕಾನೂನು ಬೇಕಾದರೂ ಜಾರಿಗೆ ಬರಲಿ, ಜನರ ಜನರ ಶಕ್ತಿ, ಜನರ ಬೀದಿಯಲ್ಲಿರುವಂಥ ಜನರ ಶಕ್ತಿಯಾಗಿರ್ತದೆ ಕಾನೂನು. ಅರ್ಥ ಮಾಡಿಕೊಳ್ಬೇಕು ಈ ಸಮುದಾಯ. ಇಲ್ಲಿ ಶಾಬಾನ್ ಬಾನು ಪ್ರಕರಣದಲ್ಲಿ ಆದಂಥ ಘಟನೆಯನ್ನು ಅರ್ಥ ಮಾಡಿಕೊಳ್ಬೇಕು. ಆ ಶಾಬಾನ್ ಬಾನು ಪ್ರಕರಣದಲ್ಲಿ ನಮ್ಮ ಉಲೆಮಾಗಳು ಕರೆಗೊಟ್ಟಂತಹ ಕಾರಣದಿಂದಾಗಿ ಇಲ್ಲಿ ದೊಡ್ಡ ಪ್ರತಿಭಟನೆಗಳಂದಾಯಿತು, ದೊಡ್ಡ ಪ್ರತಿಭಟನೆಗಳಾಯಿತು. ಪಾರ್ಲಿಮೆಂಟ್ನಲ್ಲಿ ಸುದೀರ್ಘವಾದಂಥ ಚರ್ಚೆ ಆಯಿತು, ಲೆಂತಿ ಚರ್ಚೆ ಆಯಿತು. ಮಧ್ಯರಾತ್ರಿ ಒಂದು ಗಂಟೆಯವರೆಗೂ ಕೂಡ ಪಾರ್ಲಿಮೆಂಟ್ನಲ್ಲಿ ಚರ್ಚೆಯಾಗಿ ಕೊನೆಗೆ ಸರ್ಕಾರ ಇಲ್ಲಿ ಮುಸ್ಲಿಂ ಸಮುದಾಯದ ಮುಂದೆ ಮಂಡಿ ಊರಿ ಆ ಕಾನೂನನ್ನು ವಾಪಸ್ಸು ತೆಗೆದುಕೊಳ್ಳಿಕ್ಕೆ ನಮ್ಮ ಉಲೆಮಾಗಳ ನೇತೃತ್ವದಿಂದ ಅಂದು ಸಾಧ್ಯವಾಗುವುದಾದರೆ ಇನ್ಶಾ ಅಲ್ಲಾ ಇಂದು ಕೂಡ ಸಾಧ್ಯವಾಗ್ತದೆ. ನಮ್ಮ ಉಲೆಮಾಗಳು ಈಗಾಗಲೇ ಈ ಬಗ್ಗೆ ಕರೆಗೊಟ್ಟಿದ್ದಾರೆ. ಈ ಜಿಲ್ಲೆಯ, ಈ ದೇಶದ ಉಲೆಮಾಗಳು, ಉಮರಾಗಳು ಒಗ್ಗಟ್ಟಿನಿಂದ ಕರೆಗೊಟ್ಟಿದ್ದಾರೆ. ಈಗಾಗಲೇ ಮಂಗಳೂರಿನಲ್ಲಿ ಕೂಡ ಎಲ್ಲ ಎಲ್ಲ ಮುಸ್ಲಿಂ ಸಂಘಟನೆಗಳ ಮುಖಂಡರು, ರಾಜಕೀಯ ಮುಖಂಡರು, ಸಾಮಾಜಿಕ ಮುಖಂಡರು, ಧಾರ್ಮಿಕ ಸಂಘಟನೆಗಳ ಮುಖಂಡರು ಎರಡು ಮೂರು ಸುತ್ತಿನ ಮೀಟಿಂಗ್ ಮಾಡಿದ್ದಾರೆ. ಎರಡು ಮೂರು ಸುತ್ತಿನ ಮೀಟಿಂಗ್ ಮಾಡಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಒಂದು ಪ್ರತಿಭಟನೆ ಮಾಡುವಂತಹ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅದಕ್ಕಿಂತ ಮೊದಲು ಹದಿನೆಂಟನೇ ತಾರೀಕಿಗೆ ನಮ್ಮ ಉಲೆಮಾಗಳು ಅವರ ಕೋಆರ್ಡಿನೇಷನ್ ಕಮಿಟಿಯ ಮೂಲಕ ಅಡ್ಯಾರ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೆ. ಅದರ ನಂತರ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಒಂದು ಪ್ರತಿಭಟನೆ ನಡೀತಾ ಇದೆ. ಕೇವಲ ಇದೆರಡು ಪ್ರತಿಭಟನೆಗಳು ಮಾತ್ರ ಅಲ್ಲ, ಇಡೀ ಜಿಲ್ಲಾದ್ಯಂತ ನಿರಂತರವಾಗಿ ಗ್ರಾಮ ಗ್ರಾಮ ಮಟ್ಟದಲ್ಲಿ ಕೂಡ ಪ್ರತಿಭಟನೆಗಳು ನಿರಂತರವಾಗಿ ಮೊಳಗ್ತಾ ಇರಬೇಕು. ನಮ್ಮ ಧ್ವನಿಗಳು ಈ ದಪ್ಪ ಚರ್ಮದ ಸರ್ಕಾರದ ಕಿವಿ ತಮಟೆಗೆ ಬಡಿಬೇಕು ಅಂತ ಹೇಳುವಂತ ಒಂದು ಉದ್ದೇಶದಿಂದ ನಮ್ಮ ನಾಯಕರು ಈ ಪ್ರತಿಭಟನೆಗೆ ಇಲ್ಲಿ ಕರೆಗೊಟ್ಟಿದ್ದಾರೆ. ಆದ ಕಾರಣ ನನಗೆ ಹೇಳಲಿಕ್ಕಿರುವಂಥದ್ದು, ನಾವಿಲ್ಲಿ ಕಾನೂನು ರಚನೆಯಾದರೂ ಇಲ್ಲಿ ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಈ ಪ್ರಜಾಪ್ರಭುತ್ವ ರಾಷ್ಟ್ರ ಇದು. ನಮಗೆ ಇಲ್ಲಿ ದೊಡ್ಡ ದೊಡ್ಡ ದೈತ್ಯ ಶಕ್ತಿಗಳಾದಂಥ ಸಂಘ ಪರಿ ಸಂಘ ಪರಿವಾರಕ್ಕಿಂತಲೂ ಎಷ್ಟೋ ದೊಡ್ಡ ದೈತ್ಯ ಶಕ್ತಿಯಾಗಿತ್ತು ಇಲ್ಲಿನ ಬ್ರಿಟಿಷರು. ಬ್ರಿಟಿಷರು ಸೂರ್ಯನಸ್ತಮಿಸದ ಸಾಮ್ರಾಜ್ಯದ ಅಧಿಪತಿಗಳಾಗಿದ್ದರು. ಸುದೀರ್ಘವಾದಂತಹ ನೂರ ತೊಂಬತ್ತು ವರ್ಷಗಳ ಕಾಲದ ಹೋರಾಟದಿಂದ ಆಗಿರ್ತದೆ ಅವರನ್ನು ಇಲ್ಲಿ ಓಡಿಸಲಿಕ್ಕೆ ಸಾಧ್ಯವಾದ್ದು. ಅದು ಕೂಡ ಆ ಹೋರಾಟಕ್ಕೆ ನೇತೃತ್ವ ನೀಡಿದಂಥದ್ದು ಇದೇ ಮುಸ್ಲಿಂ ಸಮುದಾಯ ಅಂತ ಹೇಳುವಂಥದ್ದು ನಮಗೆ ಹೆಮ್ಮೆ. ಇವತ್ತು.